ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಧ್ಯಾನವನ್ನು ಪ್ರಪಂಚಾದ್ಯಂತವೂ ಪರಿಚಯಿಸಿರುವಂಥ ಪಿತಾಮಹ ಪತ್ರೀಜಿಯವರಿಗೆ ಅನಂತ ಕೋಟಿ ವಂದನೆಗಳನ್ನು ತಿಳಿಸುತ್ತಾ, ಧ್ಯಾನ ಪ್ರಪಂಚದಲ್ಲಿ ತೊಡಗಿಸಿಕೊಂಡಿರುವಂಥ ಸಮಸ್ತ ಧ್ಯಾನ ಬಂಧುಗಳಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, G B Foundation's New Age Spiritual Movement ವತಿಯಿಂದ ಪ್ರತಿ ತಿಂಗಳು ನಡೆಯ ನಡೀತಾ ಇರುವಂಥ ಧ್ಯಾನ ಹಬ್ಬದ ಉದ್ದೇಶ ಏನು ಅಂತ ನಾನಿವತ್ತು ನಿಮಗೆ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ಧ್ಯಾನ ಹಬ್ಬ ನಡೆಯುವಂಥ ಪ್ರದೇಶ, ಧ್ಯಾನಕ್ಕಾಗಿ ನಿರ್ಮಾಣ ಆಗಿರುವಂಥ ಮೊಟ್ಟ ಮೊದಲನೇ ಧ್ಯಾನ ವಿಶ್ವವಿದ್ಯಾಲಯ, ಅದೇ ಹೊಸ ಯುಗದ ಶಂಬಾಲ ಆಗಿರುವಂಥ ನಮ್ಮ ಪಿರಮಿಡ್ ವ್ಯಾಲಿ ಇಂಟರ್ನ್ಯಾಷನಲ್. ಸ್ನೇಹಿತರೆ, ಧ್ಯಾನ ಹಬ್ಬದ ಒಂದೇ ಒಂದು ಉದ್ದೇಶ ವ್ಯಕ್ತಿಯ ವಿಕಾಸ. ಧ್ಯಾನ ಹಬ್ಬದ ಒಂದೇ ಒಂದು ಉದ್ದೇಶ ಪೂರ್ಣ ವ್ಯಕ್ತಿತ್ವದಿಂದ ಜೀವಿಸೋದಕ್ಕೆ ಮನುಷ್ಯನಿಗೆ ಬೇಕಾಗಿರುವಂಥ ಸಂಪೂರ್ಣ ಅವಗಾಹನೆ. ವ್ಯಕ್ತಿಯ ವಿಕಾಸದಿಂದಲೇ ವ್ಯಕ್ತಿತ್ವದ ನಿರ್ಮಾಣ ಆಗುತ್ತೆ. ಆ ವಿಕಾಸಕ್ಕಾಗಿ ಬೇಕಾಗಿರುವಂಥ ಆಧ್ಯಾತ್ಮಿಕ ಅವಗಾಹನೆಯನ್ನು ತಲುಪಿಸೋದಕ್ಕಾಗಿಯೇ ಆಯೋಜಿಸಿರುವ ಮತ್ತು ರೂಪಿಸಿರುವ ವಿಶೇಷ ಆಧ್ಯಾತ್ಮಿಕ ಕಾರ್ಯಾಗಾರ ಧ್ಯಾನ ಹಬ್ಬ. ಈ ಬಾರಿ ಧ್ಯಾನ ಹಬ್ಬ ನವೆಂಬರ್ ಆರನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ಪತ್ರೀಜಿ ಧ್ಯಾನ ಮಹಾ ಪತ್ರೀಜಿ ಧ್ಯಾನ ಹಬ್ಬ ಹೆಸರಲ್ಲಿ ಎಂಟನೇ ಬಾರಿ ನಡೆಯಲಿದೆ. ತಾವೆಲ್ಲರೂ ಬನ್ನಿ, ನಿಮ್ಮ ವ್ಯಕ್ತಿತ್ವವನ್ನು ಸಮೃದ್ಧಿಯಾಗಿ ನಿರ್ಮಾಣ ಮಾಡಿಕೊಳ್ಳಿ. ಧನ್ಯವಾದಗಳೊಂದಿಗೆ ನಿಮ್ಮ ಕೋಟೇಶ್ವರರಾವ್. Thank you masters.